ಹರೇ ಶ್ರೀನಿವಾಸ. ನಾನಿವತ್ತು ನಿಮಗೆ ಒಂದು ಸ್ತೋತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ವಿಶೇಷವಾದಂತಹ ಸ್ತೋತ್ರ. ಅದು ಏನಪ್ಪ ಅಂದರೆ ಕನಕಧಾರಾ ಸ್ತೋತ್ರ ಅಲ್ವಾ. ಕನಕಧಾರಾ ಸ್ತೋತ್ರ ನಿಮಗೆ ಕೆಲವ್ರಿಗೆಲ್ಲ ಗೊತ್ತಿರ್ಬೋದು, ಎಷ್ಟು ಅದಕ್ಕೆ ಶಕ್ತಿ ಇದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಕನಕಧಾರಾ ಸ್ತೋತ್ರವನ್ನು ಹೇಳೋಕ್ಕೂ ಮುಂಚೆ ನಾನು ಸ್ವಲ್ಪ ಆ ಕನಕಧಾರಾ ಸ್ತೋತ್ರವನ್ನು ಹೇಗೆ ರಚನೆ ಮಾಡಿದರು, ಯಾವಾಗ ಮಾಡಿದರು, ಯಾರು ಮಾಡಿದರು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ವಿಷಯನ ತಿಳ್ಕೊಂಡು ಆಮೇಲೆ ಕನಕಧಾರಾ ಸ್ತೋತ್ರವನ್ನು ಕೇಳೋಣಂತೆ. ಆದಿಶಂಕರಾಚಾರ್ಯರಲ್ವ, ಅವರು ಮಹಾಲಕ್ಷ್ಮಿಯನ್ನು ಕುರಿತು ಇಂತಹ ಒಂದು ಸುಂದರವಾದ ಅರ್ಥಪೂರ್ಣವಾದಂತಹ ಸ್ತೋತ್ರವನ್ನು ಮಾಡಿದ್ದಾರೆ. ಜಗದ್ಗುರುಗಳು ಶಂಕರಾಚಾರ್ಯರು ರಚಿಸಿರ್ತಕ್ಕಂತಹ ಈ ಕನಕಧಾರಾ ಸ್ತೋತ್ರವನ್ನು ಮನೆಯಲ್ಲಿ ನಿತ್ಯ ಪಠನೆ ಮಾಡಿದರೆ ಅಥವಾ ನಿತ್ಯ ಕೇಳ್ತಾ ಇರಬೇಕು ಹಾಕ್ಕೊಂಡು ಕನಕಧಾರಾ ಸ್ತೋತ್ರವನ್ನು, ನಮ್ಮ ಎಲ್ಲ ಮನಸ್ಸಿನಲ್ಲಿರ್ತಕ್ಕಂತಹ ಎಲ್ಲ ಕಾಮನೆಗಳು ಈಡೇರುತ್ತೆ. ಆಮೇಲೆ ಕನಕಧಾರಾ ಸ್ತೋತ್ರ ಅಷ್ಟು ಒಂದು ಸಿರಿ ಸಂಪತ್ತು, ಯಶಸ್ಸು, ಐಶ್ವರ್ಯ, ಸೌಭಾಗ್ಯ ಎಲ್ಲನೂ ಕೊಡುತ್ತೆ ನಮಗೆ. ಅಷ್ಟು ಒಂದು ಶಕ್ತಿಯುತವಾದಂತಹ ಒಂದು ಸ್ತೋತ್ರ ಅಂತಲೇ ಹೇಳ್ಬೋದು. ಆಮೇಲೆ ಕನಕಧಾರೆ ಅಂದರೆ ಏನು ಅಂತಂದರೆ, ಕನಕ ಅಂದರೆ ಚಿನ್ನ ಅಲ್ವಾ, ಬಂಗಾರ. ಧಾರೆ ಅಂದರೆ ಮಳೆ ಸುರಿಯೋದು. ಆ ಥರ ಕನಕಧಾರೆ ಅಂದರೆ ಚಿನ್ನದ ಮಳೆ ಅಂತಲೇ ಅರ್ಥ ಬರುತ್ತೆ ಅದಕ್ಕೆ. ಈ ಸ್ತೋತ್ರಕ್ಕೆ ದೇವಿಯ ಅನುಗ್ರಹ ತುಂಬ ಇದೆ. ಇದಕ್ಕೆ ಶಂಕರಾಚಾರ್ಯರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಆಮೇಲೆ ಈ ಸ್ತೋತ್ರನ ಹೇಗೆ ಅವರು ರಚನೆ ಮಾಡಿದರು, ಯಾವಾಗ ಮಾಡಿದರು ಅನ್ನೋದ್ರ ಬಗ್ಗೆ ತಿಳಿಯೋಣಂತೆ. ಒಂದಿನ ನೋಡ್ರಿ, ಶಂಕರಾಚಾರ್ಯರು ಸನ್ಯಾಸಿಯಾಗಿದ್ದಾಗ, ಅಂದರೆ ಬಾಲ ಸನ್ಯಾಸಿಯಾಗಿದ್ದಾಗೇ ಅವರು ಭಿಕ್ಷೆ ಅಂತ ಕೇರಳದಲ್ಲಿ ಒಂದು ಗ್ರಾಮಕ್ಕೆ ಹೋಗ್ತಾರೆ. ಕೇರಳದಲ್ಲಿ ಒಂದು ಗ್ರಾಮಕ್ಕೆ ಹೋಗ್ಬಿಟ್ಟು ಭಿಕ್ಷೆಯನ್ನು ಬೇಡಬೇಕು ಅಂತ ಹೋಗ್ತಾರೆ. ಆವಾಗ ಒಬ್ಬ ಬಡ ಬ್ರಾಹ್ಮಣನ ಮನೆ ಮುಂದೆ ಹೋಗಿ ನಿಂತ್ಕೊತಾರೆ. ಭವತಿ ಭಿಕ್ಷಾನ್ ದೇಹಿ ಅಂತ ಕೇಳ್ತಾರೆ ಆ ಬಡ ಬ್ರಾಹ್ಮಣನ ಮನೆ ಮುಂದೆ. ಅವಾಗ ಆ ಬ್ರಾಹ್ಮಣ ತುಂಬ ಬಡತನದಿಂದ ಬಳಲ್ತಾ ಇರ್ತಾನೆ. ಎಷ್ಟು ಬಡತನ ಅಂದರೆ ಕಡು ಬಡತನ, ಮನೆಯಲ್ಲಿ ಏನು ಅಂದರೆ ಏನೂ ಇರೋದಿಲ್ಲ. ಮನೆ ಮಂದಿಗೇ ಊಟಕ್ಕಿಲ್ಲದ ಪರಿಸ್ಥಿತಿ ಅವ್ರಿಗೆ, ಬ್ರಾಹ್ಮಣರಿಗೆ ಇರುತ್ತೆ. ಆವಾಗ ಸನ್ಯಾಸಿಗಳು ಬಂದು ನಿಂತ್ಕೊಂಡಿರ್ತಾರೆ, ಏನು ಮಾಡಬೇಕು? ಆವಾಗ ಬ್ರಾಹ್ಮಣ ಹೇಳ್ತಾನೆ, ಮನೆ ಮುಂದೆ ಭಿಕ್ಷೆಗಂತ ಬಂದಿದ್ದಾರೆ ಮಹಾಮಹಿಮರು ಅವರು ಸನ್ಯಾಸಿಗಳು, ಹಾಗಾಗಿ ಶಂಕರಾಚಾರ್ಯರು ಬಂದಿದ್ದಾರೆ. ಹೆಂಡತಿಗೆ ಹೇಳ್ತಾನೆ, ಏನಾದರೂ ಇದ್ದರೆ ಹಾಕಿ ಕಳಿಸು, ಹಾಗೆ ಕಳಿಸ್ಬಾರ್ದು ಅಂತ ಹೇಳ್ತಾನೆ. ಹೇಗೆ ಇವ್ರನ್ನ ವಾಪಸ್ಸು ಖಾಲಿ ಕೈಯಿಂದ ಕಳಿಸೋದು ಅಂತ ಪಾಪ ನೊಂದ್ಕೊತಾಳೆ. ಆವಾಗ ಮನೆಯೆಲ್ಲ ಹುಡುಕ್ತಾಳೆ, ಏನಾದರೂ ಇದೆಯಾ ಕೊಡೋಣ, ಏನಾದರೂ ಇದೆಯಾ ಅಂತ.
ಆವಾಗ ಒಂದು ಮರದಲ್ಲಿ ಒಣಗಿರೋ ನೆಲ್ಲಿಕಾಯಿ ಸಿಗುತ್ತೆ. ಅದನ್ನು ಪಾಪ ಎತ್ತಿಟ್ಟಿರ್ತಾಳೆ. ಅದನ್ನು ಮನೆಯಲ್ಲಿರ್ತಕ್ಕ ಎಲ್ಲರೂ ಅವರು ಒಣಗಿದ ನೆಲ್ಲಿಕಾಯಿಂದ ಪಾನಕ ಮಾಡಿಕೊಂಡು ಕುಡಿಯೋಣ ಇವತ್ತಿನ ದಿನದ ಪೂರ್ತಿ ಅಂತ ಅವರು ಕ ನೆಲ್ಲಿಕಾಯಿ ಇರುತ್ತೆ ಅದು ಮನೇಲಿ. ಆವಾಗ ಏನು ಇಲ್ಲದ ಕಾರಣ ಏನು ಮಾಡ್ತಾಳೆ ಪಾಪ, ಒಣಗಿದ ನೆಲ್ಲಿಕಾಯನ್ನು ಯತಿಗಳಿಗೆ ಕೊಟ್ಟು ಬಿಡೋಣ ಅಂತ ನಿರ್ಧಾರ ಮಾಡ್ತಾಳೆ. ನಿರ್ಧಾರ ಮಾಡಿ ಬ್ರಾಹ್ಮಣನ ಬ್ರಾಹ್ಮಣನ ಗುಡಿಸಲು ಮುಂದೆ ನಿಂತಿರ್ತಕ್ಕಂತಹ ಶಂಕರಾಚಾರ್ಯರು ಅವ್ರಿಗೆ ಬಂದು ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿ ಬ್ರಾಹ್ಮಣನ ಹೆಂಡತಿ ಏನು ಮಾಡ್ತಾಳೆ, ಸ್ವಾಮಿ ನಾವು ಕಡು ಬಡವರು, ತುಂಬ ದರಿದ್ರ ಇದೆ, ಭಾಳ ಬಡತನ ಇದೆ ನಮಗೆ, ನೀವು ಮಹಾತ್ಮರು, ತಮ್ಮನ್ನು ಸತ್ಕರಿಸಲು ನಮಗೆ ಆಗ್ತಾಯಿಲ್ಲ, ನಮ್ಮ ಕೈಲಿ ಇಲ್ಲ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ಈ ಒಣಗಿರ್ತಕ್ಕಂತಹ ನೆಲ್ಲಿಕಾಯಿಯನ್ನು ನಾನು ಭಕ್ತಿಯಿಂದ ನಿಮಗೆ ಅರ್ಪಿ ಸ್ವೀಕಾರ ಮಾಡಿರಿ, ಇದು ನಮ್ಮ ಮನೇಲಿ ಇರೋದು ಇದೇನೆ, ಇದನ್ನು ನಿಮಗೆ ಅರ್ಪಣೆ ಮಾಡ್ತಾಯಿದ್ದೀನಿ, ಇದನ್ನು ಸ್ವೀಕಾರ ಮಾಡಿ ನನಗೆ ಅನುಗ್ರಹ ಮಾಡಬೇಕು ಅಂತ ಭಕ್ತಿಯಿಂದ ಕಾಲಿಗೆ ಬಿದ್ದು ಬೇಡ್ಕೊತಾಳೆ ಆಕೆ. ಇಷ್ಟು ಕಷ್ಟ ಇದೆ ನಮಗೆ ಅಂತ. ಆವಾಗ ಸಾಕ್ಷಾತ್ ಶಿವನ ಅವತಾರ ಆಗಿರ್ತಕ್ಕಂತಹ ಶಂಕರಾಚಾರ್ಯರು, ರುದ್ರದೇವರ ಅವತಾರ ಅಂತಲೇ ಹೇಳ್ಬೋದು ಶಂಕರಾಚಾರ್ಯರನ್ನ. ಆವಾಗ ಬ್ರಾಹ್ಮಣನ ಹೆಂಡತಿಯ ತ್ಯಾಗದ ಬುದ್ಧಿಯನ್ನು ನೋಡಿ, ಭಕ್ತಿಯನ್ನು ನೋಡಿ, ಆ ಭಕ್ತಿಯಿಂದ ಅರ್ಪಣೆ ಮಾಡಿದ್ಲಲ್ವ, ಆ ಭಕ್ತಿಯನ್ನು ನೋಡಿ ಆ ಕುಟುಂಬದ ಬಡತನವನ್ನು ಹೋಗಲಾಡಿಸ್ಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಅಲ್ಲೇ ನಿಂತಲ್ಲೇನೆ ಸಂಕಲ್ಪ ಮಾಡಿ ಏನು ಮಾಡ್ತಾರೆ, ತತ್ಕ್ಷಣನೇ ಆ ಕ್ಷಣದಲ್ಲೇ ಜಗನ್ಮಾತೆಯನ್ನು ಮಹಾಲಕ್ಷ್ಮಿಯನ್ನು ಕುರಿತು ಸ್ತೋತ್ರವನ್ನು ರಚನೆ ಮಾಡ್ತಾರೆ ಅವ್ರ ಮನೆ ಮುಂದೆನೆ. ಆವಾಗ ರಚನೆ ಮಾಡಿರ್ತಕ್ಕಂತಹ ಸ್ತೋತ್ರನೇ ಇದು ಕನಕಧಾರಾ ಸ್ತೋತ್ರ. ಅವಾಗ ಮಹಾಲಕ್ಷ್ಮಿ ಬಡ ಕುಟುಂಬವನ್ನು ಉದ್ಧಾರ ಮಾಡಬೇಕು ನೀನು, ಇಂತಹ ಬಡತನ ಇದೆ, ಇದನ್ನು ನೀನು ಇವ್ರನ್ನ ಉದ್ಧಾರ ಮಾಡಬೇಕು ಅಂತೇಳಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾರೆ ಶಂಕರಾಚಾರ್ಯರು. ಅವಾಗ ಮಹಾಲಕ್ಷ್ಮಿ ಅನುಗ್ರಹ ಮಾಡಿ ನೋಡ್ರಿ, ಆ ಬಡ ಬ್ರಾಹ್ಮಣನ ಮನೆಯ ಮುಂದೆ ಬಂಗಾರದ ಮಳೆಯನ್ನು, ನೆಲ್ಲಿಕಾಯಿಯ ಬಂಗಾರದ ನೆಲ್ಲಿಕಾಯಿಯ ಮಳೆಯನ್ನೇ ಸುರಿಸ್ಬಿಡ್ತಾಳಂತೆ. ಅದು ಒಂದು ಶಂಕರರು ಮಾಡಿರ್ತಕ್ಕಂತಹ ಪವಾಡ. ಮಹಾಲಕ್ಷ್ಮಿ ಅನುಗ್ರಹದಿಂದ ಆ ಬ್ರಾಹ್ಮಣ ಕುಟುಂಬದವರು ತುಂಬ ಆಶ್ಚರ್ಯವಾಗಿ ಆನಂದವಾಗಿ ನೋಡ್ತಾ ನಿಂತ್ಕೊಂಡ್ಬಿಡ್ತಾರೆ, ಎಂಥ ಒಂದು ಪುಣ್ಯಾತ್ಮರುಗಳು ಇವರು ಅಂತೇಳಿ. ಅವಾಗ ಬ್ರಾಹ್ಮಣನ ಕುಟುಂಬದವರೆಲ್ಲ ಶಂಕರರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತಾರೆ, ನಮ್ಮ ಬಡತನವನ್ನು ನೀವು ನೀಗಿಸ್ಬಿಟ್ರಿ, ನಮ್ಮನ್ನು ಉದ್ಧಾರ ಮಾಡಿಬಿಟ್ರಿ ಅಂತ ಹೇಳಿ ಅನಂತ ನಮಸ್ಕಾರಗಳನ್ನು ಮಾಡಿ. ಶಂಕರರ ಶಿಷ್ಯರು ಅಷ್ಟೇ, ಅವರೆಲ್ಲರೂ ಭಿಕ್ಷೆಗೆ ಹೋಗಿರ್ತಾರಲ್ವ ಶಿಷ್ಯರೆಲ್ಲ ಜೊತೆಗೆ, ಅವರು ಎಲ್ಲ ವಿಸ್ಮಯವಾಗಿ ನೋಡ್ತಾರೆ ಶಂಕರನ, ಅವರು ಮಹಿಮೆಯನ್ನು ನೋಡಿ ಅವರು ತುಂಬಾ ಇದು ಮಾಡ್ಕೊತಾರೆ, ಆಶ್ಚರ್ಯ ಪಟ್ಕೊತಾರೆ. ಅವಾಗ ಆ ಮಹಾ ಆ ಸ್ತೋತ್ರನೇ ನಾವು ಹೇಳೋದು ಕನಕಧಾರಾ ಸ್ತೋತ್ರ ಅನ್ನೋ. ಅದನ್ನು ಕನಕವೃಷ್ಟಿ ಸ್ತೋತ್ರ ಅಂತಲೂ ಕರೀತಾರೆ, ಕನಕಧಾರಾ ಸ್ತೋತ್ರ ಅಂತಲೂ ಕರೀತಾರೆ. ಅಲ್ಲಿಂದ ಅವರು ವಿಜಯ ಯಾತ್ರೆಗೆ ಮತ್ತೆ ಮುಂದೆ ಹೋಗ್ಬಿಡ್ತಾರೆ. ಅಲ್ಲಿಂದ ಅವರು ಅದಿಷ್ಟು ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಅಲ್ಲಿ ಬಡ ಬಡ ಕುಟುಂಬ ಎಲ್ಲ ಶ್ರೀಮಂತರಾಗ್ಬಿಡ್ತಾರೆ, ದೊಡ್ಡ ಶ್ರೀಮಂತರಾಗ್ಬಿಡ್ತಾರೆ ಅವರು.
ಇಂತಹ ಒಂದು ಕನಕಧಾರ ಸ್ತೋತ್ರವನ್ನು ನಾವು ದಿನನಿತ್ಯ ಪಠಿಸಬೇಕು, ದಿನನಿತ್ಯ ಹೇಳ್ಕೋಬೇಕು. ಪೂಜೆ ಮಾಡ್ಕೊಳ್ಳೋವಾಗ ಸಾಯಂಕಾಲನೂ ಹೇಳ್ಕೊಬೋದು. ಒಳ್ಳೆ ಫಲ ಇದೆ ಇದರಿಂದ. ಚಿಕ್ಕದಿದೆ ಇದು, ಒಂದು ಇಪ್ಪತ್ತೊಂದು ಇದೆ ಅಷ್ಟೇ ಸ್ತೋತ್ರ. ಹಾಗಾಗಿ ಹೇಳ್ಕೊಬೋದು, ಏನೂ ತೊಂದರೆ ಇಲ್ಲ. ದಿನಾ ಕೇಳ್ತಾ ಇದ್ದರೆ ತಾನಾಗಿ ತಾನೇ ಬಂದುಬಿಡುತ್ತೆ ನಮಗೆ. ಆಮೇಲೆ ಕನಕಧಾರ ಸ್ತೋತ್ರವನ್ನು ಶುಕ್ರವಾರ ಹುಣ್ಣಿಮೆ ದಿನ, ಶುಕ್ರವಾರದ ದಿನ, ಹುಣ್ಣಿಮೆ ದಿನ, ಮಂಗಳವಾರದ ದಿನ ಸಂಜೆ ಹೊತ್ತಲ್ಲಿ ಪ್ರದೋಷ ಕಾಲದಲ್ಲಿ ಪಠನೆ ಮಾಡಿದರೆ ಶೀಘ್ರವಾಗಿ ಫಲ ಕೊಡುತ್ತಂತ ಹೇಳ್ತಾರೆ. ಹಾಗಾಗಿ ಭಕ್ತಿಯಿಂದ ಇದನ್ನು ಪಠನೆ ಮಾಡೋಣ ಅಂತ ಫಸ್ಟು ಧ್ಯಾನವನ್ನು ಹೇಳಿಬಿಟ್ಟು ಆಮೇಲೆ ಸ್ತೋತ್ರವನ್ನು ಶುರು ಮಾಡೋಣ. ಧ್ಯಾನವನ್ನು ಹೇಳ್ಕೊಂಡೇ ಸ್ತೋತ್ರವನ್ನು ಹೇಳ್ಕೋಬೇಕು. ಶ್ರೀ ಕನಕಧಾರಾ ಸ್ತೋತ್ರ ವಿನಿಯೋಗ ಅಂತ ಹೇಳಿಬಿಟ್ಟು ಇದನ್ನು ಧ್ಯಾನವನ್ನು ಹೇಳ್ಕೋಬೇಕು. ಓಂ ಅಸ್ಯ ಶ್ರೀ ಕನಕಧಾರಾ ಮಂತ್ರಸ್ಯ ಶ್ರೀ ಆಚಾರ್ಯ ಶ್ರೀ ಶಂಕರ ಭಗವತ್ಪಾದ ಋಷಿ ಶ್ರೀ ಭುವನೇಶ್ವರಿ ಐಶ್ವರ್ಯಧಾತ್ರಿ ಮಹಾಲಕ್ಷ್ಮೀ ದೇವತಾ ಶ್ರೀಂ ಬೀಜಂ ಹ್ರೀಂ ಶಕ್ತಿ ಶ್ರೀವಿದ್ಯಾ ರಜೋಗುಣ ರಸನಾಜ್ಞಾನೇಂದ್ರಿಯಂ ಭೋಗರಸಃ ವಾಕ್ಕರ್ಮೇಂದ್ರಿಯಂ ಮಧ್ಯಮಸ್ವರಂ ದ್ರವ್ಯತತ್ವವಿದ್ಯಾಕಲಾ ಐಂ ಕೀಲಕಂ ಭ್ರೂಂ ಉಕ್ತೀಲನಂ ಪ್ರವಾಹಿನಿ ಸತಾಪಯಮುದ್ರಾ ಮಮ ಕ್ಷೇಮಸ್ಥೈರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮಿ ಭಗವತಿ ದಾರಿದ್ರ್ಯ ನಿವಾರಕ ಧನದಾ ಲಕ್ಷ್ಮಿ ಪ್ರಸಾದ ಸಿದ್ಧ್ಯರ್ಥಂಚ ನಮೋಯುತಃ ವಾಗ್ಬೀಜಂ ಸ್ವಬೀಜಂ ಲೋಮ ಸವಿಲೋಮ ಪುಟಿತೋ ತ್ರಿಭುವನ ಭೀತಿಕರಿ ಪ್ರಸೀದ ಮಹ್ಯಂ ಮಾಲಾಮಂತ್ರ ಜಪೇ ವಿನಿಯೋಗ ಅಂತ ಇದಿಷ್ಟು ಹೇಳ್ಕೊಂಡ್ಮೇಲೆ ಅಥ ಧ್ಯಾನಂ, ಧ್ಯಾನವನ್ನು ಹೇಳ್ಕೋಬೇಕು. ಸರಸಿಜ ನಿಲಯೇ ಸರೋಜಹಸ್ತೆ ದನಲ ತಮಾಂಶುಕ ಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ. ಇದು ಧ್ಯಾನವನ್ನು ಹೇಳ್ಕೊಂಡು ಆಮೇಲೆ ಕನಕಧಾರ ಮಂತ್ರವನ್ನು ಹೇಳಲೇಬೇಕು. ಹೇಳ್ಕೊಂಡೇ ನಾವು ಸ್ತೋತ್ರವನ್ನು ಹೇಳಬೇಕು. ಓಂ ವಂ ಶ್ರೀಂ ಏಂ ಹ್ರೀಂ ಶ್ರೀಂ ಕ್ಲೀಂ ಕನಕಧಾರೈ ಸ್ವಾಹ. ಇದು ಬೀಜಾಕ್ಷರ ಮಂತ್ರ. ಬೀಜಾಕ್ಷರ ಮಂತ್ರವನ್ನು ಹೇಳಿದ್ರೇ ನಮಗೆ ಯಾವುದಾದ್ರೂ ಸಿದ್ಧಿಯಾಗಕ್ಕೆ ಸಾಧ್ಯ. ಅದಕ್ಕೋಸ್ಕರ ಬೀಜಾಕ್ಷರ ಮಂತ್ರವನ್ನು ಹೇಳಿಕೊಂಡು ನಾವು ಸ್ತೋತ್ರವನ್ನು ಶುರು ಮಾಡೋಣಂತೆ.
ಅಥ ಸ್ತೋತ್ರಂ. ಅಂಗಂ ಹರೇಃ ಪುಲಕಭೂಷಣಮಾಶ್ರಯಂತೀ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಳದೇವತಾಯಾಃ. ಮುಗ್ಧಾ ಮುಹುರ್ವಿದಧತಿ ವದನೆ ಮುರಾರೇ ಪ್ರೇಮತ್ರಪಾ ಪ್ರಣಹಿತಾನಿ ಗತಾಗತಾನಿ ಮಾಲಾದೃಶೋರ್ಮಧುಕರೀವ ಮಹೋತ್ಪಲೇಯ ಸಾ ಮೇ ಶ್ರಿಯಂ ದಿಶತು ಸಾಗರಸಂಭವಾಯಾಃ. ಆಮೀಲಿತಾಕ್ಷಮಧಿಗಮ್ಯ ಮುದಾ ಮುಕುಂದಂ ಆನಂದಕಂದಮನಿಮೇಷಂ ಅನಂಗತಂತ್ರಂ ಆಕೇಕರಸ್ಥಿತಕನೀನಿಕಪಕ್ಷ್ಮನೇತ್ರಂ ಭೂತೆ ಭವೇನ್ಮಮ ಭುಜಂಗಶಯಾಂಗನಾಯಾಃ. ಬಾಹ್ವಂತರೇ ಮಧುಜಿತಶ್ರಿತಕೌಸ್ತುಭೇಯ ಹಾರಾವಲೀವ ಹರಿನೀಲಮಯೀ ವಿಭೂತಿ ಕಾಮಪ್ರದಾ ಭಗವತೋಪಿ ಕಟಾಕ್ಷಮಾಲಾ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ. ಕಾಲಾಂಬುದಾಲಿಲಲಿತೋ ರಸಿಕೈಟಭಾರೇ ಧಾರಾಧರೆ ಸ್ಫುರತಿ ಯಾ ತಡಿತಂಗನೇವ ಮಾತುಃ ಸಮಸ್ತಜಗತಾಂ ಮಹನೀಯಮೂರ್ತಿಃ ಭದ್ರಾಣಿ ಮೇ ದಿಶತು ಭಾರ್ಗವನಂದನಾಯಾಃ. ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ಪ್ರಭಾವಾತ್ ಮಾಂಗಲ್ಯಭಾಜಿ ಮಧುಮಾಧಿನಿ ಮನ್ಮಥೇನ ಮಯ್ಯಾಪಟೇತ ತದಿಹ ಮಂಧರಮೀಕ್ಷಣಾರ್ಥಂ ಮಂದಾಲಸಾಂಚಮಕರಾಲಯ ಕನ್ಯಕಾಯ. ವಿಶ್ವಾಮರೇಂದ್ರಪದವಿಭ್ರಮದಾನದಕ್ಷಂ ಆನಂದಹೇತುರಧಿಕಂ ಮಧುವಿದ್ವಿಷೋऽಪಿ ಈಶನ್ನಿಷೀದತು ಮಯೀಕ್ಷಣಮೀಕ್ಷಣಾರ್ಥಂ ಇಂದೀವರೋದರಸಹೋದರಮಿಂದಿರಾಯಾಃ. ಇಷ್ಟಾವಿಶಿಷ್ಟಮತಯೋऽಪಿ ಯಯಾತಯಾದ್ರದೃಷ್ಟ್ಯಾ ತ್ರಿವಿಷ್ಟಪಪದಂ ಸುಲಭಂ ಲಭಂತೆ. ದುಷ್ಟಿಪ್ರಹೃಷ್ಟಕಮಲೋದರದೀಪ್ತಿರಿಷ್ಟಾಂ ಪುಷ್ಟಿಂ ಕೃಷಿಷ್ಟ ಮಮ ಪುಷ್ಕರವಿಷ್ಟರಾಯಾಃ. ದದ್ಯಾದ್ದಯಾನುಪವನೋ ದ್ರವಿಣಾಂಬುಧಾರಾ ಅಸ್ಮಿನ್ನ ಕಿಂಚನ ವಿಹಂಗಶಿಶೌ ವಿಷಣ್ಣೆ ದುಷ್ಕರ್ಮಘರ್ಮಮಪನೀಯ ಚಿರಾಯ ದೂರಾಂ ನಾರಾಯಣಪ್ರಣಯಿನಿ ನಯನಾಂಬುವಾಹ.
ಗೀರ್ದೇವತೇತಿ ಗರುಡಧ್ವಜಸುಂದರೀತಿ ಶಾಕಾಂಬರೀತಿ ಶಶಿಶೇಖರವಲ್ಲಭೇತಿ ಸೃಷ್ಟಿಸ್ಥಿತಿಪ್ರಲೈಕೇಲಿಷು ಸಂಸ್ಥಿತಾಯೈ ತಸ್ಮೈ ನಮಸ್ತ್ರಿಭುವನೈಕಗುರೋಸ್ತರುಣ್ಯೈ. ಶ್ರುತ್ಯೈ ನಮೋಸ್ತು ಶುಭಕರ್ಮಫಲಪ್ರಸೂತ್ಯೈ ರತ್ಯೈ ನಮೋಸ್ತು ರಮಣೀಯಗುಣಾರವಾಯೈ ಶಕ್ತೈ ನಮೋಸ್ತು ಶತಪತ್ರನಿಕೇತನಾಯೈ ಪುಷ್ಟೈ ನಮೋಸ್ತು ಪುರುಷೋತ್ತಮವಲ್ಲಭಾಯೈ. ನಮೋಸ್ತು ನಾಲೀಕನಿಭಾನನಾಯೈ ನಮೋಸ್ತು ದುಗ್ಧೋದಧಿಜನ್ಮಭೂಮ್ಯೈ ನಮೋಸ್ತು ಸೋಮಾಮೃತಸೋದರಾಯೈ ನಮೋಸ್ತು ನಾರಾಯಣವಲ್ಲಭಾಯೈ. ನಮೋಸ್ತು ಹೇಮಾಂಬುಜಪೀಠಿಕಾಯೈ ನಮೋಸ್ತು ಭೂಮಂಡಲನಾಯಿಕಾಯೈ ನಮೋಸ್ತು ದೇವಾದಿದಯಾಪರಾಯೈ ನಮೋಸ್ತು ಶಾರ್ङ्ಗಾಯುಧವಲ್ಲಭಾಯೈ. ನಮೋಸ್ತು ದೇವ್ಯೈ ಭೃಗುನಂದನಾಯೈ ನಮೋಸ್ತು ವಿಷ್ಣೋರರಸಿ ಸ್ಥಿತಾಯೈ ನಮೋಸ್ತು ಲಕ್ಷ್ಮೇ ಕಮಲಾಲಯಾಯೈ ನಮೋಸ್ತು ದಾಮೋದರವಲ್ಲಭಾಯೈ. ನಮೋಸ್ತು ಕಾಂತ್ಯೈ ಕಮಲೇಕ್ಷಣಾಯೈ ನಮೋಸ್ತು ಭೂತ್ಯೈ ಭುವನಪ್ರಸೂತ್ಯೈ ನಮೋಸ್ತು ದೇವಾದಿಭಿರರ್ಚಿತಾಯೈ ನಮೋಸ್ತು ನಂದಾತ್ಮಜವಲ್ಲಭಾಯೈ. ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನಿ ವಿಭವಾನಿ ಸರೋರುಹಾಕ್ಷಿ ತದ್ವಂದ್ವನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತರನಿಶಂ ಕಲಯಂತು ಮಾನ್ಯೇ. ಯತ್ಕಟಾಕ್ಷಸಮುಪಾಸನಾವಿಧಿಃ ಸೇವಕಸ್ಯ ಸಕಲಾರ್ಥಸಂಪದಃ ಸಂತನೋತಿ ವಚನಾಂಗಮಾನಸೈಃ ತ್ವಾಂ ಮುರಾರಿಹೃದಯೇಶ್ವರೀಂ ಭಜೆ. ಸರಸಿಜನಿಲಯೇ ಸರೋಜಹಸ್ತೆ ಧವಲತಮಾಂಶುಕಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನಕರೀ ಪ್ರಸೀದ ಮಹ್ಯಂ. ದಿಗ್ಹಸ್ತಿಭಿಃ ಕನಕಕುಂಭಮುಖಾವಸೃಷ್ಟ ಸರ್ವಾಹಿನಿ ವಿಮಲಚಾರುಜಲಪ್ಲುತಾಂಗೀಂ ಪ್ರಾತರ್ನಮಾಮಿ ಜಗತಾಂ ಜನನೀಮಶೇಷ ಲೋಕಾಧಿನಾಥಗೃಹಿಣೀಂ ಅಮೃತಾಬ್ಧಿಪುತ್ರೀಂ ಕಮಲೇ ಕಮಲಾಕ್ಷವಲ್ಲಭೇ ತ್ವಾಂ ಕರುಣಾಪೂರತರಂಗಿತೈರಪಾಂಗೈಃ ಅವಲೋಕಯ ಮಾಂ ಅಕಿಂಚನಾನಾಂ ಪ್ರಥಮಂ ಪಾತ್ರಂ ಅಕೃತ್ರಿಮಂ ದಯಾಯಾಃ. ಸ್ತುವಂತಿ ಯೇ ಸ್ತುತಿಭಿರಮೂಭಿರನ್ವಹಂ ತ್ರಯೀಮಯೀಂ ತ್ರಿಭುವನಮಾತರಂ ರಮಾಂ ಗುಣಾಧಿಕಗುರುತರಭಾಗ್ಯಭಾಜಿನೋಃ ಭವಂತಿ ತೇ ಭುವಿ ಬುಧಭಾವಿತಾಶಯಾಃ. ಇದು ಕನಕಧಾರಾ ಸ್ತೋತ್ರ. ಹೇಳಿದ್ನಲ್ಲ, ಧ್ಯಾನವನ್ನು ಹೇಳ್ಕೊಂಡು ಬೀಜಾಕ್ಷರ ಮಂತ್ರವನ್ನು ಹೇಳ್ಕೊಂಡು ನಾವು ಇದನ್ನು ಹೇಳ್ಕೋಬೇಕು. ನಾನು ಇದು ಬುಕ್ಕು ಸಿಗುತ್ತೆ ಅಂಗಡೀಲಿ ಕೇಳಿದ್ರೆ, ಕನಕಧಾರಾ ಸ್ತೋತ್ರ ಅಂತ ಕೇಳಿದ್ರೆ ಬುಕ್ ಸಿಗುತ್ತೆ. ಅದು ಜೋಡಿಸಿ ಜೋಡಿಸಿ ಬರೆದಿದ್ದಾರೆ, ಓದೋದಕ್ಕೆ ಕಷ್ಟ ಆಗುತ್ತೆ. ನಾನು ಹಾಗಾಗಿ ಎಲ್ಲ ಬಿಡಿಸಿ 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 ಹೇಳಿದ್ದೀನಿ. ಎಲ್ಲರೂ ಕಲ್ತ್ಕೊಳ್ಳಿ ಕನಕಧಾರಾ ಸ್ತೋತ್ರವನ್ನು, ದಿನಾಗಲೂ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಆಗಿಲ್ಲ ಅಂತಂದರೆ ಶುಕ್ರವಾರ ಮಂಗಳವಾರ ಹುಣ್ಣಿಮೆ ದಿನ ಸಂಜೆ ಹೊತ್ತಲ್ಲಿ ತಪ್ಪದೇ ಹೇಳ್ಕೊಳ್ಳಿ. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಬಡತನ ಇರಲಿ, ಏನೇ ತೊಂದರೆ ಇರಲಿ, ಹಣಕಾಸಿಂದು ಎಲ್ಲ ನಿರ್ಮೂಲನೆ ಆಗುತ್ತೆ. ಅಂಥ ಒಂದು ಶಕ್ತಿಯುತವಾದಂತಹ ಶಂಕರಾಚಾರ್ಯರು ರಚನೆ ಮಾಡಿರ್ತಕ್ಕಂತಹ ಕನಕಧಾರಾ ಸ್ತೋತ್ರವನ್ನು ನಾನು ಹೇಳಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಕಲ್ತ್ಕೊಳ್ಳಿ, ಹೇಳ್ಕೊಳ್ಳಿ. ದಿನಾ ಕೇಳ್ತಾ ಇದ್ದರೆ ಬಂದ್ಬಿಡುತ್ತೆ, ಒಂದು ವಾರದಲ್ಲೇ ನಮಗೆ ಬಾಯಿಗೇನೆ ಬರುತ್ತೆ. ಹಾಗಾಗಿ ದಿನಾ ಹೇಳ್ಕೊಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.